ಅಮ್ಮನಾಶ್ರಯ ಚಾರಿಟೇಬಲ್ ಟ್ರಸ್ಟ್ನ ವತಿಯಿಂದ ವಿಶೇಷವಾಗಿ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಇದೀಗ ನಾಗರತ್ನಮ್ಮ ಅವರನ್ನ ಪ್ರೀತಿಯಿಂದ ನಿಮ್ಮೆಲ್ಲರ ಚಪ್ಪಾಳೆಯೊಂದಿಗೆ ಅಭಿನಂದಿಸ್ತಾ ಇದ್ದೀವಿ.
ಕೊಡಿ ಕೊಡಿ ಅದು.
ಸಮಾಜ ಸೇವಕರಾದಂಥ ರಾಜೇಶ್ ಅವರು ದಯವಿಟ್ಟು ವೇದಿಕೆ ಬರಬೇಕು. ಧನ್ಯವಾದಗಳು ನಾಗರತ್ನಮ್ಮ ಅವರಿಗೆ. ಈಗ ರಾಜೇಶ್ ಅವರು ಸಮಾಜ ಸೇವಕರು. ಧನ್ಯವಾದಗಳು. ಸುಧಮ್ಮ, ಯಾರನ್ನ ನೆಕ್ಸ್ಟ್? ಡ್ಯಾನ್ಸ್ ಮಾಸ್ಟರ್ ರಾಜದೇವ್ ಅವರು ದಯವಿಟ್ಟು ವೇದಿಕೆ ಬರಬೇಕು. ಅಜಯ್ ಅವರು ವೇದಿಕೆ ಬರಬೇಕು. ಪ್ರಕಾಶ್ ಅವರು ವೇದಿಕೆ ಬರಬೇಕು. ಈ ಮೂರು ಜನ ಕೂಡ, ಪ್ರಕಾಶ್, ಅಜಯ್,
ಫೋಟೋಸ್ ಎಲ್ಲ ಸೆಂಡ್ ಮಾಡಿಬಿಡಿ ಸರ್.
ಆ ನಂಬರು ಪ್ರಕಾಶ್ ತಗೋತೀನಿ, ನೀವು ಕೊಟ್ಟಿಲ್ಲ ನನಗೆ.
ರಾಜದೇವ್. ಪ್ರಕಾಶ್, ಅಜಯ್ ಮತ್ತು ರಾಜದೇವ್ ಅವರು ದಯವಿಟ್ಟು.
ನಿಮ್ಮ ನಂಬರ್ ಕೊಡಿ ಆಮೇಲೆ. ಕೊಟ್ರ ಇದ್ರಲ್ಲಿ ಕೊಟ್ರ ಅನ್ಸುತ್ತಲ್ಲ.
ಕೊಟ್ಟಿದೆ ನೋಡಿ. ಸೆಂಡ್ ಮಾಡಿಬಿಡಿ, ನಾನು
ಪ್ರಕಾಶ್, ಅಜಯ್, ರಾಜದೇವ್ ಮೂರು ಜನ ನಮ್ಮೊಂದಿಗೆ ನಿರಂತರವಾಗಿ ಅಮ್ಮನ ಆಶ್ರಯ ಚಾರಿಟೇಬಲ್ ಟ್ರಸ್ಟ್ನಲ್ಲಿ ತೊಡಗಿಸಿಕೊಂಡಿದ್ದಾರೆ.
ಫೋನು ಹಾಕ್ತೀನಿ.
ಹಾಂ,
ಬನ್ನಿ ಬನ್ನಿ ಅಜಯ್, ಪ್ರಕಾಶ್, ಬನ್ನಿ ಸರ್, ಬನ್ನಿ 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 ಸರ್, ಬನ್ನಿ ಸರ್, ಪ್ರಕಾಶ್ ಅವರು,
ಬಂದರೆ ನಂಗೆ ಬಿಡುವೇ ಇರಲ್ಲ. ಒಂದು ನಿಮಿಷ. Okay okay sir.
Ajay ಅವರು.
ಧನ್ಯವಾದಗಳು ಅಜಯ್ ಅವರು.
ಆಯ್ತು, ಕಳಿಸ್ಕೊಡಿ.
ಪ್ರಕಾಶ್
ಹಾಂ,
ಬನ್ನಿ, ಪ್ರಕಾಶ್ ಅವರು ದಯವಿಟ್ಟು ಬರಬೇಕು. ಬನ್ನಿ ಸರ್. ಪ್ರಕಾಶ್.
ಓಕೆ.
ಪ್ರಕಾಶ್ ಅವರಿಗೆ ಗೌರವ ನೀಡಬೇಕು. ಬನ್ನಿ ಪ್ರಕಾಶ್ ಅವರಿಗೆ, ಬನ್ನಿ ಸರ್. ಧನ್ಯವಾದಗಳು. ಇಲ್ಲಿಗೆ ಕಾರ್ಯಕ್ರಮ ಮುಕ್ತಾಯ ಮಾಡೋಣ.
ಹಾಗೆ ಗ್ರೂಪ್ ಫೋಟೋ.
ಸುಮಿತ್
ಲೈಟ್ಸ್ ಮ್ಯೂಸಿಕ್ ಮಾಡಿದ್ರು ಅವರೇ.
ಸುಮಿತ್ ಅವರು ವೇದಿಕೆ ಬರಬೇಕು, ಒಂದು ಗೌರವ ಸ್ವೀಕರಿಸಬೇಕು. ಬನ್ನಿ ಸರ್, ಬನ್ನಿ ಬನ್ನಿ, ಇರಲಿ ಬನ್ನಿ. ನಂದ ಇಲ್ವಲ್ಲ, ನಂದನ ಬದಲಾಗಿ ನೀವು ಬರ್ಬೇಕು. ಅವ್ರು ಇನ್ನೊಬ್ಬರು ಪಕ್ಕದವರು. ಓಕೆ, ಧನ್ಯವಾದಗಳೊಂದಿಗೆ ಕಾರ್ಯಕ್ರಮ.
ಒಂದು ನಿಮಿಷ ಮೇಡಮ್, ಅಕ್ಕ ನೀವು ಗ್ರೂಪ್ ಒಂದು
ಸುಧಾಮ, ನಮ್ಮ ವಿಡಿಯೋಗ್ರಾಫರ್ ಒಂದು ಗೌರವ.
ಹಾ, ಹೌದು, ಕರೆಕ್ಟ್.
ಪ್ರಕಾಶ್ ಅಲ್ಲ ಅವರು?
ಪ್ರಕಾಶ್ ಅವ್ರಿಗೊಂದು ಸರ್ಟಿಫಿಕೇಟ್.
ಪ್ರಕಾಶ್ ಅವರು ಒಂದು ಹಾಡು ಬೇರೆ ಹಾಡಿದ್ದಾರೆ ವಿಡಿಯೋಗ್ರಾಫರ್.
ಸರ್ ನೀವು ಬನ್ನಿ, ಪ್ರಕಾಶ್
ಬನ್ನಿ ಸರ್.
ನಿಮ್ಮ ಮೊಬೈಲ್ ಯಾರು ಕೊಟ್ಬಿಡಿ, ಅವ್ರು ಫೋಟೋ ತೆಗಿಯಕ್ಕೆ ಯಾರು.
ಡ್ಯಾನ್ಸ್ ಮಾಸ್ಟರ್ ಕೊಡಿ, ಡ್ಯಾನ್ಸ್ ಮಾಸ್ಟರ್.
ಸರ್ ಒಂದೇ ಫೋಟೋ ತೆಗಿ.
ಫೋಟೋ ತೆಗಿತೀವಿ, ಎಲ್ಲರೂ ತೆಗಿತೀವಿ, ನಾನು ತೆಗಿತೀನಿ.
ಹೌದಾ ಸರ್? ಆಯ್ತು ಸರ್, ಬನ್ನಿ. ಆಯ್ತು ಬನ್ನಿ, ಇವ್ರಿಗೆ ಕೊಡಿ.
ವಿಡಿಯೋಗ್ರಾಫರು, ಫೋಟೋಗ್ರಾಫರು, ಗಾಯಕರು ಪ್ರಕಾಶ್ ಅವರು, ಧನ್ಯವಾದಗಳು.
ಸರ್ ಒಂದಲ್ಲ ಎರಡು ತಗೊಳ್ಳಿ, ಚೆನ್ನಾಗಿ ಬರುತ್ತೆ.
ಒಂದೇ ಹೆಸರು.
ಹಾಂ, ಇಬ್ಬರು ಒಂದೇ ಇನಿಷಿಯಲ್ ಅಷ್ಟೇ. Thank you.
ಯಾರನ್ನಾದ್ರೂ ಬಿಟ್ಟಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಬನ್ನಿ, ಡ್ಯಾನ್ಸ್ ಮಾಡಿದವರು ಅಥವಾ ನಿಮ್ಮ ಪಾಂಪ್ಲೆಟಲ್ಲಿ ಹೆಸರಿದ್ರು. ಹಾಗೆಯೇ ಎಲ್ಲರಿಗೂ ಕೂಡ ಧನ್ಯವಾದಗಳು. ಇಲ್ಲಿ ಕಾರ್ಯಕ್ರಮ ಮುಕ್ತಾಯ ಮಾಡೋಣ. ಮತ್ತೊಮ್ಮೆ ಎಲ್ಲರಲ್ಲಿ ವಿನಂತಿ, ಯಾರಾದರೂ ಬಿಟ್ಟಿದ್ರೆ ಹೇಳಿ.
ಸುಧಾ ಮೇಡಮ್ ಎಲ್ಲರಿಗೂ ಎಲ್ಲರೂ ಸೇರಿ ಒಂದು.
ಮತ್ತೊಮ್ಮೆ ಎಲ್ಲರಲ್ಲಿ ಮನವಿ, ತಪ್ಪದೇ ಮತದಾನ ಮಾಡಿ ತಿಳ್ಕೊಳ್ತಾ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೇವೆ. ಎಲ್ಲರಿಗೂ ಕೂಡ ಶುಭವಾಗಲಿ, ಶುಭ ದಿನ. ಧನ್ಯವಾದಗಳೊಂದಿಗೆ ಈ ದಿನದ ಅಮ್ಮನ ಮಡಿಲು ಅಮ್ಮನಾಶ್ರಯ ಚಾರಿಟೇಬಲ್ ಟ್ರಸ್ಟ್ನ ವತಿಯಿಂದ ಈ ಕಾರ್ಯಕ್ರಮ ಮುಕ್ತಾಯವಾಯಿತು. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಶುಭ ದಿನ, ಶುಭರಾತ್ರಿ.